ಲಾಸ್ಟ್ ತಿಂಗಳ ಏನು ನಮ್ಮ ಮದುವೆ ಸೀಸನ್ ಇತ್ತು, ನಾವು ಫೋಟೋಗ್ರಫಿ ಆ್ಯಂಡ್ ವೀಡಿಯೋಗ್ರಫಿ ಮಾಡುವಂಥ ಸ್ಟುಡಿಯೋ ಉಳ್ಳವರು. ನಾವು ಮದುವೆಗೆ ಏನು ವಿಡಿಯೋ ರೆಕಾರ್ಡಿಂಗ್ ಮಾಡಿ ವಿಡಿಯೋ ಡಾಟಾನ ಎಡಿಟಿಂಗೋಸ್ಕರ ಸಿನಿಮೆಟಿಕ್ ವೀಡಿಯೋಗಳನ್ನ ಇದನ್ನೆಲ್ಲ ಜಾಸ್ತಿ ಡಾಟಾ ಇರ್ತದೆ. ಅದು ಜಿ ಬಿ ಎಷ್ಟು ಇರುತ್ತೆ ಅಂದರೆ minimum sixty four G B, one twenty eight G B, thirty four G B ಎಲ್ಲ ಡಾಟಾ ಇರ್ತದೆ. ಅದು ಆನ್ಲೈನ್ ಟ್ರಾನ್ಸ್ಫರ್ ಮಾಡೋಕ್ಕಾಗಲ್ಲ. ಅದು ಥ್ರೂ ಹಾರ್ಡ್ ಡಿಸ್ಕು ಇಲ್ಲ ಪೆನ್ ಡ್ರೈವಲ್ಲೇ ಕಳಿಸ್ತಾ ಇದ್ವಿ ನಾವು ಮುಂಚೆ. ಅದು ಅವರು ಎಡಿಟ್ ಮಾಡಿ ಕಳಿಸ್ತಾ ಇದ್ರು. ಈಗ ನಾವು ಕಳಿಸಿ ಈಗ ಸುಮಾರು ಒಂದೂವರೆ ಎರಡು ತಿಂಗಳಾಗಿದೆ ಎಲ್ಲ ಡಾಟಾ ಕಳಿಸಿ. ಈಗ ಅದು ಅವರು ಎಡಿಟ್ ಮಾಡಿ ಕಳಿಸ್ತಾ ಇದ್ದಾರೆ. ಕಳಿಸ್ಬೇಕಾದ್ರೆ ಈಗ ಕೊರಿಯರ್ ಬುಕ್ಕಿಂಗ್ ಇದರಲ್ಲಿ ಸ್ಟಾಲಲ್ಲಿ ಅದನ್ನು ತೊಗೊಳ್ತಾ ಇಲ್ಲ. ನಮಗೆ ಪೆನ್ ಡ್ರೈವ್ನ ವಾಪಸ್ ಕೊಡಬೇಕಾ, ಇದು ಯಾವ ಸ್ಟುಡಿಯೋ ಅಂತ ನಾವು ಬರೆದು ನಮ್ಮ ಸ್ಟುಡಿಯೋ ಅಡ್ರೆಸ್ ಹಾಕಿದ್ರು ಕೂಡ ಅವರು ಬುಕ್ಕಿಂಗಲ್ಲಿ ತೊಗೊಳ್ತಾ ಇಲ್ಲ. ನಮಗೆ ಸಮಸ್ಯೆ ಆಗ್ತಾಯಿದೆ. ಯಾಕಂದರೆ ಕಸ್ಟಮರಿಗೆ ನಾವು ಡೆಲಿವರಿ ಕೊಡಬೇಕು. ಪೆನ್ ಡ್ರೈವ್ ಅಂದ ತಕ್ಷಣ ಯಾವುದೋ ವಿಚಾರಕ್ಕೆ ನಮ್ಮನ್ನು ಕೂಡ ತೊಗೊಂಡು ಹೋಗ್ತಾ ಇದ್ದಾರೆ. ಅದರಿಂದ ನಮಗೆ ಫೋಟೋ ವಿಡಿಯೋಗ್ರಾಫರ್ಸ್ಗೆ ಕಸ್ಟಮರ್ಗೆ ನಾವು ಡೆಲಿವರಿ ಮಾಡಲಿಕ್ಕೆ ತುಂಬ ಕಷ್ಟ ಆಗ್ತಾಯಿದೆ. ಇದರಿಂದ ಏನಾದರೂ
ಎಲ್ಲೆಲ್ಲಿಂದ ಪೆನ್ ಡ್ರೈವಲ್ಲಿ ಎಲ್ಲಿಂದ ತರಿಸ್ತೀರಿ ಸರ್?
ಪೆನ್ ಡ್ರೈವಲ್ಲಿ ನಾವು ಮದುವೆಗೆ ಮಾಡಿರೋಂಥ ವಿಡಿಯೋ ಡಾಟಾಗಳು ಎಲ್ಲ ಬರ್ತದೆ.
ಎಲ್ಲಿ ಎಡಿಟಿಂಗ್ ಎಲ್ಲಿ ತರ್ತೀವಿ?
ಎಡಿಟಿಂಗ್ ನಾವು ಮಂಗಳೂರು ಮತ್ತು ಬೆಂಗಳೂರು, ದಾವಣಗೆರೆ, ಹೈದ್ರಾಬಾದು, ಬೇರೆ ಬೇರೆ ಎಲ್ಲ ಕಡೆ ನಾವು ಪೆನ್ ಡ್ರೈವ್ಗಳನ್ನ ಕಳಿಸ್ತಾ ಇದ್ದೀವಿ.
ಇದಕ್ಕೆಲ್ಲ ಪೆನ್ ಡ್ರೈವ್ ಯೂಸ್ ಮಾಡ್ತಾಯಿದ್ದೀರಾ?
ಹೌದೌದು, ಪೆನ್ ಡ್ರೈವ್ಗಳೇ ಯೂಸ್ ಮಾಡ್ಬೇಕು. ಯಾಕಂದರೆ ನಾವೆಲ್ಲನೂ ಹಾರ್ಡ್ ಡಿಸ್ಕ್ ಕಳಿಸಿದ್ರೆ ನಮ್ಮ ಹಳೆಯ ರಿಕವರಿ ಡಾಟಾ ಹಾಳಾಗ್ತದೆ. ಹಾಗಾಗಿ ನಾವು ಪೆನ್ ಡ್ರೈವ್ಗಳೇ ಕಳಿಸ್ತೀವಿ. One twenty eight G B pen ಡ್ರೈವ್ಲಿಂದ ಹಿಡಿದು sixty four, thirty four G B, thirty two G B ಕೂಡ ನಾವು ಪೆನ್ ಡ್ರೈವ್ಗಳೇ ಕಳಿಸ್ತಾ ಇದ್ವಿ. ಅದರಲ್ಲಿ ಡಾಟಾ ಜಾಸ್ತಿ ಹೋಗ್ತದೆ ನಮಗೆ. ಅದರಲ್ಲಿ ಅವರು ಎಚ್ ಡಿ ಕ್ವಾಲಿಟಿ ಮಾಡಿ ಕಳಿಸಿರೋದ್ರಿಂದ ನಮಗೆ ಅನುಕೂಲ ಆಗ್ತಾಯಿತ್ತು. ಹಾಗಾಗಿ ಇತ್ತೀಚೆಗೆ ಅವರು ನಮಗೆ ಪೆನ್ ಡ್ರೈವ್ ಬುಕ್ಕಿಂಗ್ ತೊಗೊಳ್ತಾ ಇಲ್ಲ. ಅವರು ಎಡಿಟ್ರು ನಾವು ದುಡ್ಡು ಹಾಕ್ಸ್ಕೊಂಡಿದ್ದಾರೆ, ನಾವು ಕಸ್ಟಮರಿಗೆ ಡೆಲಿವರಿ ಕೊಡಬೇಕು. ಕಸ್ಟಮರ್ ನಮ್ಮ ಡಿಲೇ ಡೈಲಿ ಟಾರ್ಚರ್ ಮಾಡ್ತಾಯಿದ್ದಾರೆ, ನೀವು ಡೆಲಿವರಿ ಯಾವಾಗ ಕೊಡ್ತೀರಿ, ಒಂದೂವರೆ ತಿಂಗಳಾಯಿತು ಅಂತ. ನಮಗೆ ಪೆನ್ ಡ್ರೈವ್ ಬರಲಿಕ್ಕೆ ಕೊರಿಯರ್ ಬುಕ್ಕಿಂಗಲ್ಲಿ ತೊಗೊಳ್ತಾ ಇಲ್ಲ, ಅದರಿಂದ ಸಮಸ್ಯೆ ಆಗ್ತಾಯಿದೆ. ಇದಕ್ಕೇನಾದರೂ ಪರಿಹಾರ ಕೊಡಿ.
Okay sir.